ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ನಾನು ವ್ಲಾಗ್ ಮಾಡಿ ಸುಮಾರು ದಿವಸನೇ ಆಗೋಯ್ತು.
To Vinusiddu vlogs.
ಏಕೆಂದರೆ ಹೆಲ್ತ್ ಇಶ್ಯೂ ಇರೋದ್ರಿಂದ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಎಲ್ಲ ಕೇಳ್ತಾಯಿದ್ರಿ ಯಾಕೆ ಮಾಡಿಲ್ಲ ವೀಡಿಯೋಸ್ ಅಂತ. ನಾವಿವತ್ತು ಪಾಳ್ಯದ ಬಸವಣ್ಣನ ಗುಡಿ ಹತ್ರ ಇನ್ನೊಂದು ನಾಲ್ಕು ದಿವಸ ನಲವತ್ತೆಂಟು ದಿವಸದ ಪೂಜೆ ಇದೆ, ಹಂಗಾಗಿ ಭಜನೆ ಮಾಡಬೇಕು ಅಂತ ಕೇಳಿದರು. ಸರಿ ಆಯಿತು ಮಾಡ್ತೀವಿ ಅಂತ ಒಪ್ಕೊಂಡ್ವಿ. ನಮ್ಮ ಟೀಮ್ನವರೆಲ್ಲ ಸಹ ಬಂದಿದ್ದಾರೆ. ಎಲ್ಲರೂ ಸೇರಿ ಗ್ರಾಮಸ್ಥರು ಎಲ್ಲ ಸೇರಿ ಅಲ್ಲಿ ಫಲಾರ ಸೇವೆ ಮತ್ತು ಹಾಗೆ ಸೊ ಊಟದ ವ್ಯವಸ್ಥೆನೂ ಸಹ ಮಾಡ್ತಾಯಿದ್ರು ಮಾಡ್ತಾಯಿರ್ತಾರೆ ಇಲ್ಲಿ. ಇವತ್ತು ವೀಡಿಯೋ ಕ್ಯಾಪ್ಚರ್ ಮಾಡಿದ್ದೀನಿ. ನಾವು ಸಿದ್ದರಾಮಣ್ಣ ನಾಡು ಮತ್ತು ಬಸವಣ್ಣ ನಾಡು ಮತ್ತು ಅಕ್ಕ ಮಹಾದೇವಿ ಹಿಂಗೆ ವಿವಿಧ ಜನಪದ ಗೀತೆಗಳನ್ನ ನಾವು ಹಾಡ್ತಾಯಿದ್ವಿ. ಅದರಲ್ಲಿ ಇದೊಂದು ಹಾಡ್ತಾ ಹಾಡನ್ನ ಹಾಡಿದ್ದೀವಿ. ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾಯಿದ್ದೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ನೀವು ಬೆಳೆಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಂಗೆ ನಾವು ಭಜನೆ ಮಾಡಿ ಭಜನೆ ಮಾಡಿದ ಮೇಲೆ.
ಅಲ್ಲಿ ಹಂಗೆ ಪಾಪುನ ಬರ್ತಡೇನೂ ಸಹ ಸೆಲೆಬ್ರೇಷನ್ ಮಾಡಿದ್ರು. ಪಾಪುದು ಎರಡನೇ ವರ್ಷದ ಬರ್ತಡೇ ಆಗಿತ್ತು ಅವತ್ತು.
ಪಾಪಂದು ಬರ್ತಡೇನು ಸೆಲೆಬ್ರೇಷನ್ ಮಾಡಿ ಅವ್ರದ್ದೇ ಪಲಾರ ಇತ್ತು, ಹಾಗೆ ತಿಂಡಿ ವ್ಯವಸ್ಥೆನೂ ಮಾಡಿದರು. ಈ ಥರ ಮಕ್ಕಳು ಬರ್ತಡೇನ ಈ ಥರ ಸನ್ನಿಧಾನದಲ್ಲಿ ಮಾಡೋದ್ರಿಂದ ಮಕ್ಕಳು ತುಂಬ ಆ್ಯಕ್ಟಿವ್ ಆಗಿರ್ತಾರೆ ಮತ್ತು ಆರೋಗ್ಯ ಆಯಸ್ಸು ಎಲ್ಲ ಕೊಡಲಿ ಅಂತ ಎಲ್ಲರೂ ಸಹ ಸಂಕಲ್ಪ ಮಾಡ್ತಾಯಿದ್ರು ದೇವರಲ್ಲಿ. ಎಲ್ಲರ ಆಶೀರ್ವಾದನೂ ಸಿಕ್ದಂಗಾಯಿತು ಮಗುವಿಗೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ಚೆನ್ನಾಗಿತ್ತು. ಪ್ಲೀಸ್ ಯಾರೆಲ್ಲ ನನ್ನ ವೀಡಿಯೋ ಮತ್ತು ನೋಡ್ತಾ ಇದ್ದೀರಾ ಅವರೆಲ್ಲ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಫಾಲೋ ಮಾಡಿ ಮತ್ತು ಶೇರ್ ಮಾಡಿ ಹೆಚ್ಚು ಹೆಚ್ಚು. ಇಂಥದ್ದೇ ವೀಡಿಯೋ ಸಿಗ್ತೀನಿ. ಬಾಯ್, ಟೇಕ್ ಕೇರ್. ಏನಾದರೂ ತಪ್ಪಿದರೆ ಕ್ಷಮಿಸಿ ಪ್ಲೀಸ್. ಸಾರಿ, ಬಾಯ್. ನೆಕ್ಸ್ಟ್ ವೀಡಿಯೋದಲ್ಲಿ ಭೇಟಿಯಾಗೋಣ.